ಹಾಯ್ ಗೈಸ್, ಇವತ್ತು ನಾನಂತೂ ಸಿಕ್ಕಾಪಟ್ಟೆ ಸಖತ್ತಾಗಿ ಖುಷಿಯಾಗಿದ್ದೀನಿ. ಯಾಕೆ ಗೊತ್ತಾ? ತುಂಬ ವರ್ಷಗಳ ನಂತರ ನಾನು ಹುಟ್ಟಿ ನಾನು ಬೆಳೆದಂತಹ ನನ್ನ ಅಜ್ಜಿ ಊರು ಕೋರೆಗಲ ಗ್ರಾಮಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹಬ್ಬ ಇದೆ. ಹಾಗೆ ಕಡೆಯ ಕೊನೆಯ ಕಾರ್ತಿಕ ಸೋಮವಾರ ಆದ ಕಾರಣ ಸೊ ಅಲ್ಲಿ ಹಬ್ಬವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಹೋಗ್ತಾ ಇದ್ದೀನಿ. ಎಲ್ಲಿ ಎಲ್ಲಿ ನೋಡಿದ್ರು ರಂಗು ರಂಗಿನ ರಂಗೋಲಿಗಳು, ಅತ್ತ ಇತ್ತ ಬಣ್ಣ ಬಿಡಿಸಿದಂತಹ ರಂಗೋಲಿಗಳು, ಎಲ್ಲ ಕುಂತ್ಕೊಂಡು ರಂಗೋಲಿಗಳನ್ನ ಹಾಕ್ತಾ ಇದ್ದಾರೆ. ನಾನು ಹಾಗೆ ಆಟದಲ್ಲಿ ಹೋಗ್ತಾ ಕೂಡ ಒಂದು ಸಣ್ಣದಾಗಿ ವಿಡಿಯೋನ ಮಾಡಿದ್ದೀನಿ. ಅಲ್ಲಿ ಹಬ್ಬದಲ್ಲಿ ಏನು ಮಾಡ್ತಿದ್ದಾರೆ, ಯಾವ ರೀತಿ ಹಬ್ಬ ಮಾಡ್ತಿದ್ದಾರೆ ಅಂತ ತಿಳ್ಕೊಬೇಕಾ? ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋದು ಇಷ್ಟೇ. Welcome to my YouTube channel. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Benki Rekha Gowda. ಸೊ ಇದು ನಾನು ಹುಟ್ಟಿ ಬೆಳೆದ ಊರು, ಜಾಗ. ಇಲ್ಲೆಲ್ಲ ಆಟ ಆಡ್ಕೊಂಡಿರ್ತಾ ಇದ್ವಿ. ಸೊ ನೋಡಿ, ತುಂಬ ನೈಟ್ ಆಯಿತು. ನೈಟ್ ಆದಮೇಲೆ ಎಷ್ಟು ಜನಸಾಗರ ಸೇರ್ತಾ ಇದ್ದಾರೆ ಅಂತೇಳ್ಬಿಟ್ಟು, ಇದ್ಯಾವ್ದ್ರಿ ಜನಸಾಗರ ಮುಂದಿದೆ ನೋಡ್ರಿ ಹೆಂಗೆ ಬರ್ತಾರ ಅಂತ. ಎತ್ತ ನೋಡಿದರೂ ದೀಪದ ಅಲಂಕಾರ ಕಂಗೊಳಿಸ್ತಾ ಇದೆ. ಇದು ನಮ್ಮ ಅಂಗಡಿ. ನಾನು ಹುಟ್ಟಿದಾಗಿಂದನೂ ಕೂಡ ಹೀಗೆ ಇದೆ ಈ ಅಂಗಡಿ. ಸೊ ಇಲ್ಲಿ ಬಾಳೆಗೊನೆ ಇದೆ. ಸೊ ಅಲ್ಲೋಗಿ ವಿಡಿಯೋ ಮಾಡೋಕ್ಕಾಗಿಲ್ಲ, ತುಂಬ ತುಂಬ ಕ್ರೌಡ್ ಇತ್ತು. ಹಾಗೆ ಮಧ್ಯದಲ್ಲಿ ನನ್ನ ಮಗಳಿಗೆ ಚಿಕ್ಕದಾಗಿ ಅಂದರೆ ಸಿಂಪಲ್ಲಾಗಿ ಅವಳಿಗೆ ರೆಡಿ ಮಾಡಿದ್ವಿ. ಸೊ ಅದಕ್ಕಾಗಿ ಅವಳದೊಂದು ವಿಡಿಯೋನೂ ಕೂಡ ಪಿಕ್ನ ತೊಗೊಳ್ತಾ ಇದ್ವಿ. ಇವಳ ಹೆಸರು ಖುಷಿ ಅಂತ, ಇವಳು ಯಾವಾಗಲೂ ಖುಷಿ ಖುಷಿಯಾಗಿರಲಿ ಅಂತ ಕೇಳ್ಕೊಳ್ಳೋಣ. ಇದು ರಥ. ಸೊ ಶ್ರೀ ಕಾಗೇಪುರ ಬಸವೇಶ್ವರನ ಬಸವಪ್ಪನ ತೇರು ಹಾಗೆ ಬಸವಪ್ಪನ ಮೆರವಣಿಗೆ ಎಂದು ಹಮ್ಮಿಕೊಳ್ಳಲಾಗಿದೆ. ಸೊ ನಾನು ಹತ್ರಕ್ಕೆ ಹೋಗೋಕ್ಕಾಗಿಲ್ಲ, ನೀವೇ ನೋಡ್ತಾ ಇದ್ದೀರ ಎಷ್ಟು ಜನಗಳಿದ್ದಾರೆ ಅಂತ ಹೇಳ್ಬಿಟ್ಟು. ಅಲ್ಲಿ ವಿಡಿಯೋ ಮಾಡೋದೇ ಕಷ್ಟ. ಹಾಗಾಗಿ ನಾವು ಇಲ್ಲಿ ಬಂದ್ವಿ. ಮಾರಿಗುಡಿ ಅಂತ ಕರೀತಾರೆ. ಇಲ್ಲೆಲ್ಲ ನಾವು ಆಟ ಆಡ್ತಾ ಇದ್ವಿ ಚಿಕ್ಕ ವಯಸ್ಸಿನಲ್ಲಿ, ತುಂಬ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು. ಅದೊಂದು ಮೆಮೊರೇಬಲ್ಲು. ಇಲ್ಲೆಲ್ಲ ಒಂದು ಚಿಟ್ಟೆ ಮಳೆ ಆಟ ಅನ್ನೋದು, ಕುಂಟೆಬಿಲ್ಲೆ ಆಟ ಆಡೋದು. ಇಲ್ಲಿ ಹಳ್ಳಿ ಮರ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಕಪ್ಪೆ ಗುಪ್ಪೆ ಅನ್ನೋ ಆಟ, ಅಂದರೆ ಕಂಠಕ್ಕೆ ಮಣ್ಣೆಲ್ಲ ತುಂಬಿಕೊಂಡು ಅದನ್ನು ಆಡೋದು, ಏರೋಪ್ಲೇನ್ ಆಟ ಅಂತೆಲ್ಲ ಆಡೋದು ಇತ್ತು. ಸೊ ಹೀಗೆಲ್ಲ ಇವರು ಹೊಂಬಾಳೆ ಅಂದರೆ ಬಸವಪ್ಪನಿಗೆ ಮತ್ತು ಪೂಜೆಗಳಿಗೆ, ರಥಕ್ಕೆ ಎಲ್ಲವನ್ನು ಅಲಂಕಾರ ಮಾಡ್ಕೊಳ್ಳಿಕ್ಕೆ ನಮ್ಮ ಅಜ್ಜಿ ಊರಲ್ಲಿ ಚಿಕ್ಕಟ್ಟೆ ದೊಡ್ಡ ಕಟ್ಟೆ ಅಂತ ಕರೀತಾರೆ. ಅದಕ್ಕೆ ನಾನು ಚಿಕ್ಕ ವಯಸ್ಸಲ್ಲಿ ಹೋಗಿದ್ದೆ. ಬಟ್ ಈಗ ಅದೇ ಥರ ಇದೆಯೋ ಈಗ ಹೇಗಾಗಿದೆಯೋ ಗೊತ್ತಿಲ್ಲ. ನಾನಂತೂ ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ಫುಲ್ ಆ್ಯಂಡ್ ಫುಲ್ ರಶ್ ಇತ್ತು, ಫುಲ್ ಆ್ಯಂಡ್ ಫುಲ್ ಕ್ರೌಡ್ ಇತ್ತು. ಹಾಗೆಯೇ ತುಂಬ ನೈಟು ಒಂದು 10 ಗಂಟೆ 9 ಗಂಟೆ ಹತ್ತತ್ರದಲ್ಲಿ ಅವರು ಹೋಗಿದ್ದು. ಆ ಕಡೆಯಿಂದ ಅಲಂಕಾರ ಮಾಡ್ಕೊಂಡು ಬರೋದು ಲೇಟ್ ಆಗತ್ತೆ ಅಂತೇಳಿ ನಾವು ಯಾರೂ ಹೋಗಲಿಲ್ಲ. ಸೊ ಇದ್ರ ಜೊತೆಗೂ ಕೂಡ ಲೈಟ್ ಬೇಕೇ ಬೇಕಲ್ವ. ಸೊ ಅಲ್ಲಿ ಅಂದರೆ ತುಂಬ ಗದ್ದೆ, ಸೊ ಕಾಡಲ್ಲಿ ಇರೋದ್ರಿಂದ ಆ ದೊಡ್ಡ ಕಟ್ಟೆ ಚಿಕ್ಕ ಕಟ್ಟೆ ಅನ್ನೋದು ಅಲ್ಲಿ ಯಾವುದೇ ರೀತಿಯ ಲೈಟಿಂಗ್ಸ್ ಇರಲ್ಲ. ಹಾಗಾಗಿ ಜನ್ರೇಟ್ ಮುಖಾಂತರ ಟಾಟಾ ಏಸಿನಲ್ಲಿ ತೊಗೊಂಡು ಹೋಗ್ತಿದ್ದಾರೆ. ಇದು ರಥ ಕೂಡ, ಅದಕ್ಕೂ ಕೂಡ ಇಲ್ಲಿಂದ ಲೈಟಿಂಗ್ಸ್ ಅರೇಂಜ್ಮೆಂಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಅಲ್ಲಿ ಸ್ವಲ್ಪ ಇದೆಲ್ಲ ಖಾಲಿ ಆದಮೇಲೆ ಜನಗಳು ಅಲ್ಲಿ ಬಂದು ಸೇರಿದ್ರು. ಒಂದು 12 ಓ ಕ್ಲಾಕ್ ಹತ್ತತ್ರ ನೋಡಿ ಎಲ್ಲ ಹೆಂಗಸರೆಲ್ಲ ಬಂದು ಸೇರ್ಕೊಂಡಿದ್ದಾರೆ. ಜಾಗಗಳನ್ನು ಕೂಡ ಮಾಡಿಟ್ಕೊಂಡಿದ್ದಾರೆ. ಯಾಕೆ ಅಂತ ಕೇಳ್ತೀರಾ, ಅಲ್ಲಿ ಪೂಜೆ ಕುಣಿತ ನಡೆಯುತ್ತೆ ಮತ್ತು ಬಸವಪ್ಪನವರಿಗೆ ವಿಜೃಂಭಣೆಯಿಂದ ಪುಷ್ಪವನ್ನು ಅರ್ಚನೆಯನ್ನು ಮಾಡ್ತಾರೆ. ಹಾಗಾಗಿ ಸೊ ತುಂಬ ಜನ ಅಲ್ಲಿ ಸೇರ್ಕೊಂಡಿದ್ದಾರೆ. ತುಂಬ ಹತ್ತಿರದಿಂದ ವಿಡಿಯೋ ಮಾಡೋಕ್ಕಂತೂ ಆಗಿಲ್ಲ, ಏಕೆಂದರೆ ಅಷ್ಟು ಜನ ಇದ್ದಾರೆ ನೋಡಿ, ಎಲ್ಲ ಕಡೆಯೂ ಜನ ಇದ್ದಾರೆ. ಹಾಗೆ ವಿಘ್ನ ವಿನಾಯಕನ ಲೈಟಿಂಗ್ಸ್ ಅಂತ ತುಂಬ ಚೆನ್ನಾಗಿದ್ದಾರೆ ನೋಡಿ. ಅಂತೂ ಇಂತೂ ಹೂವಿನ ಅಲಂಕಾರ ಮಾಡಿಕೊಂಡು ಜನ ಸಾಗರ ಜೇನಿನಂತೆ ಇರುವೆಗೂಡಿನಂತೆ ಸಾಲು ಸಾಲಾಗಿ ಬರ್ತಿದ್ದಾರೆ. ಅದನ್ನು ನಾನು ಹೇಳೋದಕ್ಕಿಂತ ಒಮ್ಮೆ ನೀವು ನೋಡಿ ಎಷ್ಟು ಜನ ಬರ್ತಿದ್ದಾರೆ ಅಂತೇಳಿ. ನೆಂಟರಿಷ್ಟರು, ಬಂಧು ಬಳಗ, ಫ್ರೆಂಡ್ಸು ಎಲ್ಲರೂ ಕೂಡ, ಅಕ್ಕಪಕ್ಕದ ಊರವರು, ಆ ಊರಿನ ಗ್ರಾಮಸ್ಥರು, ಕಾಗಿಪುರದ ಗ್ರಾಮಸ್ಥರು ಪ್ರತಿಯೊಬ್ಬರು ಕೂಡ ಇಲ್ಲಿ ಜಮಾಯಿಸಿದ್ದಾರೆ. ಆ ಒಂದು ಜನಗಳನ್ನ ನೋಡೋದೇ ಒಂದು ಮಜಾ. ಸೊ ನೀವು ನೋಡಿ ಎಷ್ಟು ಸಾಲಾಗಿ ಎಷ್ಟು ಚೆನ್ನಾಗಿ ಬರ್ತಿದ್ದಾರೆ ಅಂತೇಳಿ. ಅಲ್ಲಿ ವೀರಗಾಸಿಯವರು ಕೂಡ ಹೋಗ್ತಾ ಇದ್ದಾರೆ. ಒಂದು 3 ಮೆಂಬರ್ಸ್ ಅಂದರೆ 3 ಜನ ವೀರಗಾಸಿಯವ್ರನ್ನೂ ಕೂಡ ಕರೆಸಿದ್ರು. ಪೂಜೆ ಕುಣಿತನೂ ಇತ್ತು. ಈಗ ನೋಡಿ ಜನಗಳನ್ನ ನೋಡ್ರಿ, ಎತ್ತ ನೋಡಿದ್ರು ಸಮುದ್ರದಲ್ಲಿ ಎಷ್ಟು ನೋಡಿದ್ರು ಅಷ್ಟು ನೀರು ಕಾಣಿಸುತ್ತಲ್ವ, ಹಾಗೆ ಎಷ್ಟು ನೋಡಿದ್ರು ಅಷ್ಟು ಜನಸಾಗರಗಳು. ಅಯ್ಯಪ್ಪ, ಈ ಜನಸಾಗರ ನೋಡ್ಬಿಟ್ಟು ನನಗೆ ಏನು ಹೇಳಬೇಕು ಅಂತಲೇ ನನಗೂ ಗೊತ್ತಾಗ್ತಾ ಇಲ್ಲ. ಸೊ ಈ ಥರ ಒಗ್ಗಟ್ಟಿನ ಹಬ್ಬ ನಾನು ಅಲ್ಲಿ ಹುಟ್ಟಿ ಬೆಳೆದಿದ್ರು ಕೂಡ ನನ್ನ ಲೈಫಲ್ಲಿ ನಾನು ನೋಡಿರಲಿಲ್ಲ. ಇದೇ ನನ್ನ ಫಸ್ಟ್ ಟೈಮು. ಯಾವಾಗಲೂ ಈ ಥರ ಹಬ್ಬನ ಅಲ್ಲಿ ಮಾಡ್ತಾ ಇರಲಿಲ್ಲ. ಸೊ ಇತ್ತೀಚೆಗಷ್ಟೇ ಮಾಡ್ತಾ ಬಂದಿದ್ದಾರೆ. ಒಂದಿಲ್ಲಿ ಗಲಾಟೆ ಆಗುತ್ತೆ ಅಂತೇಳ್ಬಿಟ್ಟು ಪೊಲೀಸವರು ಕೂಡ ಇದ್ದರು. ಸೊ ಹೂವಂಬಾಳೆಯನ್ನು ಮಾಡಿಕೊಂಡು ಅಲಂಕಾರವನ್ನು ಮಾಡಿಕೊಂಡು ಶ್ರೀ ಬಸವೇಶ್ವರ ಬಸಪ್ಪನವರು ಕೂಡ ಬರ್ತಿದ್ದಾರೆ. ಎಷ್ಟು ನಯವಾಗಿ ನಾಜೂಕಾಗಿ ಬರ್ತಿದ್ದಾರೆ ಅಂದರೆ ಅಪ್ಪ ಭಯ ಅನಿಸುತ್ತೆ. ಅದ್ರ ಕೊಂಬೆಲ್ಲ ಹೇಗಿದೆ ಗೊತ್ತಾ, ನಿಜವಾಗ್ಲೂ ಯಾವ ಥರ ಇದೆ ಅಂದ್ರೆ ಅದು ನೋಡಿದ್ರೇ ಭಯ ಆಗುತ್ತೆ, ಅಷ್ಟಿದ್ದಾರೆ ಆ ಸ್ವಾಮಿಯವರು. ಅಲ್ಲಿ ಪಟ್ಟದ ಕೋಲ್ಗಳು ಇರತ್ತೆ, ಮತ್ತು ಛತ್ರಿ ಥರ ದೇವರು ಕೂಡ ಇದೆ. ನಂದಿ ಕಂಬದವರು ಕೂಡ ಹಿಂದೆ ಬರ್ತಿದ್ದಾರೆ, ಅವರು ಕೂಡ ಕುಣಿತವನ್ನು ಮಾಡ್ತಾರೆ. ಒಂಥರ ಸೊಗಸಾಗಿ ಇತ್ತು ಅಂತ ಅಂದ್ಕೊಳ್ಳೋಣ. ನಾವು ತುಂಬ ದೂರದಿಂದ ಇದೆಲ್ಲ ನೋಡ್ತಾ ಇದ್ದಿದ್ದು. ಸೊ ಏಕೆಂದರೆ ಹತ್ರದಿಂದ ಪೂಜೆ ಕುಣಿತವೆಲ್ಲ ನೋಡೋಕ್ಕಂತೂ ಆಗಲಿಲ್ಲ. ಬಸವಪ್ಪನವರು ಅಂತೂ ಇಂತೂ ನಮ್ಮ ಮನೆಯ ಹತ್ತಿರ ಬಂದರು. ನನ್ನ ಸಿಸ್ಟರ್ಸು, ನನ್ನ ಅತ್ತೆಂದಿರು ಮತ್ತು ನನ್ನ ಖುಷಿ ಎಲ್ಲರೂ ಸೇರಿ ಆ ಭಗವಂತನಿಗೆ ಒಂದು ಆರತಿಯನ್ನು ಕೊಟ್ಟು ಪಾದವನ್ನು ತೊಳೆದು ಹೂವನ್ನು ಹಾಕಿ ಪೂಜೆಯನ್ನು ಸಲ್ಲಿಸಿದ್ರು. ಇಲ್ಲಿ ನನ್ನ ಅಜ್ಜಿ, ನನ್ನ ಮಾವಂದರು ಎಲ್ಲರೂ ಇದ್ದಿದ್ರೆ ಇನ್ನೂ ಸಂಭ್ರಮ ಹೆಚ್ಚಾಗ್ತಿತ್ತು ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತು. ಸ್ವಲ್ಪ ದುಃಖವೂ ಕೂಡ ಉಂಟಾಯಿತು, ಏಕೆಂದರೆ ಅವ್ರನ್ನೆಲ್ಲ ನಾವು ಮಿಸ್ ಮಾಡ್ಕೊತಾ ಇದ್ದೀವಿ ತುಂಬ. ಆದರೂ ಮೇಲೆ ಅವರು ನೋಡ್ತಾ ಇರ್ತಾರೆ, ನಮ್ಮೆಲ್ಲರೂ ಕೂಡ ಆಶೀರ್ವಾದ ಮಾಡ್ತಾ ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಬಸವಪ್ಪನವರು ಪೂಜೆಯನ್ನು ಮಾಡ್ತಿದ್ದಾರೆ ನೋಡಿ. ಈ ಥರ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರೆ ತುಂಬ ವೇಟ್ ಇರುತ್ತೆ ಅನಿಸುತ್ತೆ. ಏಕೆಂದರೆ ಅವರು ದಿಂಡುಗಳನ್ನ ಹೂವುಗಳನ್ನ ಹಿಂದೆ ಎಲ್ಲ ಹಾಕಿದ್ದಾರೆ. ಏಕೆ ತುಂಬ ಹತ್ರಕ್ಕೆಲ್ಲ ಹೋದರೆ ಗುದ್ದಕ್ಕೆ ಬಂದ್ಬಿಡುತ್ತೆ ಅನ್ನೋದೊಂದು ಭಯ ಇರುತ್ತೆ. ಮತ್ತು ಇಲ್ಲೆಲ್ಲ ಚಪ್ಪಲಿ ಎಲ್ಲ ಹಾಕ್ಕೊಂಡು ಹೋದ್ರೂ ಕೂಡ ಯಪ್ಪ ಗುದ್ಬಿಡ್ತಾರೆ. ಹಾಗಾಗಿ ನಾವು ಅಷ್ಟು ಹತ್ರಕ್ಕೆ ಹೋಗೋಕ್ಕಾಗಲಿಲ್ಲ, ಭಯ ಇರುತ್ತಲ್ವ. ಅದರಲ್ಲೂ ತುಂಬ ಕ್ರೌಡ್ ಇದ್ದ ಕಾರಣ ನಾವು ಅಷ್ಟು ವಿಡಿಯೋನೂ ಮಾಡೋಕ್ಕಾಗಲಿಲ್ಲ. ತುಂಬ ತುಂಬಾ ಕ್ರೌಡ್ ಇತ್ತು. ಹಾಗಾಗಿ ಅಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಯಪ್ಪ ಪೂಜೆ ತೊಗೊತಾರೆ. ಇವಾಗ ಮೆರವಣಿಗೆ ಸ್ಟಾರ್ಟ್ ಆಯಿತು ಅಂತ ಹೇಳಿದರೆ ಬೆಳಿಗ್ಗೆ ಅಂದರೆ ಮಾರ್ನಿಂಗ್ 8 ಗಂಟೆವರೆಗೂ ಕೂಡ ಅವರು ಪ್ರತಿಯೊಂದು ಮನೆಯಲ್ಲಿ ಹೋಗಿ ಊರು ತುಂಬ ಮೆರವಣಿಗೆ ಮಾಡಿಕೊಂಡು ಆರತಿಯನ್ನು ತಗೊಂಡು ಬಂದು, ಸೊ ಅದೇ ಮಾರುಗುಡಿ ಅಮ್ಮನವ್ರ ಹತ್ರ, ಮಾರಮ್ಮನ ಹತ್ರ ಬಂದು ಸ್ವಲ್ಪ ಹೊತ್ತು ನಿಂತಿದ್ದು, ಅನಂತರ ಅವರು ಅವರ ಊರಾದಂತಹ, ಅವರ ಸ್ಥಳವಾದಂತಹ ಅವರ ದೇವಸ್ಥಾನಕ್ಕೆ ಕಾಗೇಪುರ ಎಂಬ ಗ್ರಾಮಕ್ಕೆ ಹೊರಡ್ತಾರೆ. ಅದೆಲ್ಲ ನಿಮಗೆ ವಿಡಿಯೋನ ನಾನು ಮಾಡಿದ್ದೀನಿ, ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ತುಂಬ ಜನ ಅಂದರೆ ಈಗ ದಾಟ್ಕೋಬೇಕು ಅಂತ ಹೇಳಿದರೆ ತಣ್ಣೀರನ್ನ ಅಲ್ಲೇ ಒದ್ದೆ ಬಟ್ಟೆನಲ್ಲೇ ಸ್ನಾನ ಮಾಡಿ ಮಲ್ಕೊಂಡ್ರೆ ದಾಟ್ತಾರೆ ಅಂತೆಲ್ಲ ಹೇಳಿದ್ರು. ಅದೆಲ್ಲ ನಾವು ವಿಡಿಯೋ ಮಾಡೋಕ್ಕಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಷ್ಟೊತ್ತಿಗೆಲ್ಲ ನಾವು ಬೆಳಗಿನ ಜಾವ ಎಲ್ಲ ಎದ್ದು ಹೋಗಿ ಮಾಡೋಕ್ಕಾಗಿಲ್ಲ. ಊರೆಲ್ಲ ತುಂಬ ದೊಡ್ಡದಿರತ್ತೆ ಅಲ್ವಾ. ಸೊ ಅವಾಗಲಾದ್ರೆ ಇಲ್ಲಿಲ್ಲಿದ್ದರು. ಸೊ ಇವಾಗೆಲ್ಲ ಮನೆ ಕಟ್ಕೊಂಡು ಕಟ್ಕೊಂಡು ತುಂಬ ತುಂಬ ದೂರ ಹೋಗಿಬಿಟ್ಟಿದ್ದಾರೆ. ಹಾಗಾಗಿ ಅದೆಲ್ಲ ನಾವು ಕವರ್ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಹಬ್ಬದಲ್ಲಿ ಟ್ರೈ ಮಾಡೋಣ. ನೋಡಿ, ಆ ಪೂಜೆಗಳಿಗೆ ಆ ಒಂದು ಪಟ್ಟದ ಕೋಲುಗಳಿಗೆಲ್ಲ ಹೂವನ್ನು ಯಾವ ರೀತಿ ಎರಿಸ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಹತ್ರಕ್ಕೆ ನಾನು ಹಾಗೆ ಹೇಳ್ದಾಗೆ ಹತ್ರಕ್ಕೆ ಹೋಗೋಕ್ಕಾಗಲಿಲ್ಲ. ಆ ತೇರು ಕೂಡ ಬಂದೇ ಬಿಡ್ತು. ಅಲಂಕಾರಿತ ಭೂಷಿತನಾಗಿ ಶ್ರೀ ಶಿವನವರು ಹಾಗೆ ನಂದಿಯವರು ಅಂದರೆ ಬಸವೇಶ್ವರ ಸ್ವಾಮಿಯವರು ಕೂಡ ಬಂದರು. ತೇರಿನ ಅಲಂಕಾರನೂ ಕೂಡ ತುಂಬ ಚೆನ್ನಾಗಿ ಮಾಡಿದರೆ. ಆ ಲೈಟಿಂಗ್ಸು, ಆ ಅರೇಂಜ್ಮೆಂಟ್ಸು, ಆ ಬಸಪ್ಪನ ಮೇಲೆ ಆ ಮೂರ್ತಿ ಎಷ್ಟು ಸೊಗಸಾಗಿದೆ. ಹಾರನ್ನು ನೋಡಿ ಎಷ್ಟು ದೊಡ್ಡದಾಗಿ ಮಾಡಿಸಿದಾರಲ್ಲ, ಒಂಥರ ಸಿಂಪಲಾಗಿದ್ದರೂ ಸಖತ್ತಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು ನಮ್ಮ ಕೊರೆಗಾಲ ಗ್ರಾಮಸ್ಥರು. ಸೊ ಇಲ್ಲಿ ಒಂದು ಒಗ್ಗಟ್ಟಿದೆಯಲ್ಲ, ಅದು ಸಖತ್ತಾಗಿದೆ. ವೀರಗಾಸೆಯವರು ಏನು ಹೇಳ್ತಾರೆ ಬನ್ನಿ ನೋಡೋಣ.
ಶ್ರೀ ಗಜಾನನಂ ಭೂತಗಣಾಧಿಸೇವಿತಂ ಕಪಿಷ್ಟಂ ಜಂಬೂ ಫಲಸಾರಭಕ್ಷಿತಂ ಶ್ರೀ ಉಮಾಸುತಂ ಸ್ತೋಕ ವಿನಾಶಕರಂ ನಮಾಮಿ ವಿಘ್ನೇಶ್ವರನ ಪವಿತ್ರ ಹಡಿದಾವರಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸುತ್ತಾರೆ. ತತ್ಪುರುಷಾಯ ವಿದ್ಮಹೇ ಮಹಾರೌದ್ರಾಯ ಧೀಮಹಿ ತನ್ನೋ ವರಗುರು ವೀರಭದ್ರ ಪ್ರಚೋದಯಾತ್ ಎಂತೆಂಬುದಾಗಿ ಶ್ರೀ ವೀರಭದ್ರೇಶ್ವರನ ಪವಿತ್ರ ಹಡಿದಾವರಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸುತ್ತಾರೆ.
ಆ ವೀರಗಾಸೆಯವರು ಮೈಕ್ ಹಿಡ್ಕೊಂಡು ಹೇಳ್ತಿರ್ತಂಥ ಪ್ರತಿಯೊಂದು ಪದಗಳನ್ನ ಕೇಳ್ತಾ ಇದ್ರೆ, ಆ ಪದಕ್ಕೆ ತಕ್ಕಂಥ ತಮಟೆ ಶಬ್ದಗಳನ್ನ ಕೇಳ್ತಾ ಇದ್ರೆ ಮೈ ಒಂಥರ ರೋಮಾಂಚನವಾಗುತ್ತೆ ಅಲ್ವಾ? ಕೇಳ್ತಾನೆ ಇರ್ಬೇಕಂತ ಅನ್ಸುತ್ತೆ. ನಾವು ಇಲ್ಲಿ ಸ್ಟೆಪ್ ಹಾಕೇ ಬಿಡೋಣ ಅಂತ ಅನ್ಸುತ್ತೆ. ಬಟ್ ಹಾಕ್ಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ?
ಏಕೆ ಬರುತ್ತಿದ್ದಾರೆ ಎಂತೆಂದರೆ, ಬಲ್ಲ ಬಲ್ಲರೆ, ಬಲ್ಲ ಬಲ್ಲರೆ, ಬಲ್ಲ ಬಲ್ಲರೆ ರುದ್ರ. ಬಲ್ಲ ಬಲ್ಲರೆ,
ಹಾಗೆ ನೋಡಿ, ಪೂಜೆ ಎಲ್ಲ ಮುಗಿಸ್ಕೊಂಡು, ಮೆರವಣಿಗೆ ಮುಗಿಸ್ಕೊಂಡು ಶ್ರೀ ಶ್ರೀ ಬಸವೇಶ್ವರ ಸ್ವಾಮಿಯವರು ಅವರ ಊರಿನ ಕಡೆ ಹೋಗ್ತಾ ಇದ್ದಾರೆ. ಸೊ ಈ ಭಗವಂತ ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನಿಮಗೂ ಕೂಡ ಒಳ್ಳೇದು ಮಾಡಲಿ ಇದಕ್ಕಾಗಿ ಪುರ ಬಸವೇಶ್ವರ. ಸೊ ನಾಳೆ ಯಾವ ವಿಡಿಯೋಂದಿಗೆ ಬರ್ತೀನಿ, ನೀವೇ ನೋಡ್ತಾ ಇರಿ, ಕಾಯ್ತಾ ಇರಿ. ಎಲ್ಲಿಗೆ ಹೋಗಿದ್ದಾರೆ ಗೊತ್ತಾ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನವರು? ಸೊ ದುದ್ದ ಎಂಬ ಗ್ರಾಮಕ್ಕೆ ತನ್ನ ಸಹೋದರನ ದೀಕ್ಷೆಗಾಗಿ ಹೊರಟಿದ್ದಾರೆ. ನಾಳೆ ವಿಡಿಯೋ, ಸೊ ಮಿಸ್ ಮಾಡಬೇಡಿ, ಏಕೆಂದರೆ ತುಂಬ ಕ್ಯೂರಿಯಾಸಿಟಿ ಇದೆ ಆ ವಿಡಿಯೋದಲ್ಲಿ. ಸೊ ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್ ಅಂತ ಹೇಳ್ತಾ, ಸೊ ನಾನು ನಿಮ್ಮ ಪ್ರೀತಿಯ Benki Rekha Gowda. ಮತ್ತೊಮ್ಮೆ ಎಲ್ಲರಿಗೂ hi hi, bye bye. So take care. ರಥನೂ ಕೂಡ ಹೋಗ್ತಾನೇ ಇದೆ ಕಣ್ರಿ. ಅಂದರೆ ಅಲ್ಲಿ ಲೈಟ್ ಇದೆಲ್ಲ ತಡೆಯುತ್ತಲ್ಲ ಮೇಲ್ಗಡೆ ವೈರೆಲ್ಲ, ಅದನ್ನೆಲ್ಲ ಎತ್ಕೊತ ಹೋಗಬೇಕು. ಸೊ ಬಸಪ್ಪನ ಜೊತೆನೇ ಈ ರಥನೂ ಕೂಡ ಹೋಗ್ತಾ ಇದೆ.